yediyurappa ಅವರ ಮೇಲೆ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣ, ಈ ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಬಿಎಸ್ವೈ. ಕೋರ್ಟ್ನಲ್ಲಿ yediyurappa ಪರ ವಕೀಲ ಸಿವಿ ನಾಗೇಶ್ ವಾದವನ್ನ ಮುಂದೆ ಇಟ್ಟಿದ್ದಾರೆ. ಸೆಕ್ಷನ್ 41A ಅಡಿ ನೋಟಿಸ್ ಕೊಟ್ರೆ ಬಂಧಿಸೋ ಹಾಗಿಲ್ಲ yediyurappa ಪರ ವಕೀಲರಾದ ಸಿವಿ ನಾಗೇಶ್ ವಾದವನ್ನ ಮಾಡ್ತಿದ್ದಾರೆ. ಸೆಕ್ಷನ್ 41A ಅಡಿ ನೋಟಿಸ್ ಅನ್ನ ಫಾಲೋ ಮಾಡದ ಇದ್ರೆ ಮಾತ್ರ ಬಂಧನ ಆಗಬೇಕು. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಸ್ಪಷ್ಟವಾಗಿ ಹೇಳಿದೆ. ಕೋರ್ಟ್ ವಾರೆಂಟ್ ಕೊಟ್ಟಿದೆ ಅಂತ ಬಂಧನಕ್ಕೆ ಮುಂದಾಗಿದ್ದಾರೆ. ಅಧಿಕಾರಿಗಳು ರಾಜಕಾರಣಿಗಳ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ನಾಯಕರ ಮೇಲೆ ಆರೋಪ ಬರದಂತೆ ಮಾಡಿದ್ದಾರೆ. yediyurappa ಪರ ವಕೀಲ ಸಿವಿ ನಾಗೇಶ್ ಈ ಪಾಯಿಂಟ್ಗಳನ್ನ ಮುಂದೆ ಇಟ್ಟಿದ್ದಾರೆ. ಅಧಿಕಾರಿಗಳು ರಾಜಕಾರಣಿಗಳ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ದಾರೆ. yediyurappa ಪರ ವಕೀಲರಾದ ಸಿವಿ ನಾಗೇಶ್ ಈಗ ವಾದವನ್ನ ಮಾಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ತನಿಖೆಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ yediyurappa ಅವರು. ಬಂಧನದ ಅಗತ್ಯ ಏನಿದೆ ಅನ್ನೋದು ಇವರ ಪ್ರಶ್ನೆ. ಹಾಗಾದ್ರೆ ಏನಾಗ್ಬೋದು ಇವತ್ತು? ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ ಈ ಪ್ರಕರಣ. yediyurappa ಅವರ ಈ ಪ್ರಕರಣದಲ್ಲಿ ಜಾಮೀನು ಸಿಗತ್ತಾ ಅವರಿಗೆ? ಪೋಕ್ಸೋ ಕೇಸ್ನಲ್ಲಿ yediyurappa ಗೆ ಬಂಧನದ ಭೀತಿ ಎದುರಾಗಿದೆ. ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಡ್ತಾ ಇದೆ. ರಾಜಕೀಯ ಮೇಲಾಟಗಳು ಕೂಡ ಬಹಳ ಜೋರಾಗಿದೆ. ಬಿಜೆಪಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. yediyurappa ಅವರ ಬಂಧನ ಆದ್ರೆ ಸುಮ್ಮನಿರೋದಿಲ್ಲ ಅಂತ. ಇವೆಲ್ಲದರ ನಡುವೆ ಈಗ ಕಾನೂನಿನ ಚೌಕಟ್ಟಿನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ನಿರೀಕ್ಷಣಾ ಜಾಮೀನು ಅರ್ಜಿ, ಅದರ ವಿಚಾರಣೆ ನಡೀತಾ ಇದೆ, ವಾದ ಪ್ರತಿವಾದ ನಡೀತಾ ಇದೆ. ಕೆಲವೇ ಹೊತ್ತಲ್ಲಿ ಆದೇಶ ಹೊರಬೀಳೋ ಸಾಧ್ಯತೆ ಇದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ yediyurappa ಅವರಿಗೆ ಜಾಮೀನು ಸಿಗುತ್ತಾ? ಬಂಧನದ ಭೀತಿ ಇದೆ. ಜಾಮೀನಿಗಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ ಬಿಎಸ್ವೈ. yediyurappa ಪರ ವಕೀಲ ಸಿವಿ ನಾಗೇಶ್ ವಾದವನ್ನ ಮುಂದುವರಿಸಿದ್ದಾರೆ. ದೂರುದಾರೆ ತನ್ನ ಮಗನ ವಿರುದ್ಧ ಕಳ್ಳತನದ ಕೇಸ್ ನೀಡಿದ್ರು. ಗಂಡನ ಮೇಲೂ ಮಗನ ಮೇಲೂ ಕೇಸನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಮೇಲೂ ದೂರನ್ನ ಕೊಟ್ಟಿದ್ದಾರೆ. ಉಗ್ರಪ್ಪ ಮೇಲೂ ದೂರು ದಾಖಲಾಗಿದೆ. ಈ ಅಂಶವನ್ನ ಮುಂದೆ ಇಟ್ಟಿದ್ದಾರೆ ಸಿವಿ ನಾಗೇಶ್. yediyurappa ಅವರಿಗೆ ಫೈನಲಿ ಜಾಮೀನು ಸಿಗತ್ತಾ ಈ ಪ್ರಕರಣದಲ್ಲಿ? ಬಂಧನದ ಭೀತಿಯಲ್ಲಿದ್ದಾರೆ. POCSO case ಈಗ yediyurappa ಗೆ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಡ್ತಾ ಇದೆ. ಜಾಮೀನಿಗಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ ಬಿಎಸ್ವೈ. ಇವೆಲ್ಲದರ ನಡುವೆ ಒಂದಷ್ಟು ಬೆಳವಣಿಗೆಗಳು ರಾಜಕೀಯವಾಗಿಯೂ ಕೂಡ ಆಗ್ತಾ ಇದೆ. ಹೇಳಿಕೆ ಪ್ರತಿ ಹೇಳಿಕೆ, ಕೆಸರೆರಚಾಟ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದುವರೆದಿದೆ. ಜಾಮೀನಿಗಾಗಿ ಕೋರ್ಟ್ ಮೊರೆ ಹೋಗಿರುವಂತಹ ಬಿಎಸ್ವೈಗೆ ಯಾವ ರೀತಿ ಆದೇಶ ಹೊರಬೀಳಬಹುದು ಕೋರ್ಟ್ನಿಂದ? yediyurappa ವಿರುದ್ಧ ಜಾಮೀನು ರಹಿತ ವಾರೆಂಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.